ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hi friends, welcome back to my channel Preetham vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿದ್ರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಏನ್ಪಾ ಈಕಿ ಬೆಳಗ್ ಬೆಳಗ್ಗೆ ಹೇಳಂತ್ಲೆ ಫುಲ್ ಗಾಡಿ ಮೇಲೆ ಸಿಗಾಕಂತಾರೆ ಎಲ್ಲಾರು ಅಂತ ಅನ್ಕೋಬೇಡ್ರಿ. ಇಲ್ಲಿ ನೋಡ್ರಿ, ನಮ್ಮ ದೇವ್ರು ಬೆಂಗಳೂರಿಂದ ಬಂದಾರ. ಅಂದ್ರ ಇಲ್ಲೇ ಇದ್ಬಿಡ್ತಾರೇನ, ಎಲ್ಲಿ ಹೋಗಿಲ್ಲ, ಅದೊಂದ್ ಖುಷಿ ಐತಿ. ಆಮೇಲೆ ನಾನ ಕೆಲ್ಸಕ್ಕೆ ಹೊಂಟೇನಿ. ಆ ಅದ್ರ ಸಲುವಾಗಿ ಈಗ ನಾನ ಇದನ್ ಮಾಡಾಕತ್ತೀನಿ, ದೌಡ್ ಹೊಂಟೇನ್ರಿ. ಈಗ ಆಲ್ರೆಡಿ ಬಾಳ್ ಲೇಟ್ ಆಗ್ಬಿಟ್ಟೈತಿ. ಅದ್ರ ಸಲುವಾಗಿ ನೋಡ್ರಿ, ಇಲ್ಲೇ ನಮ್ಮ ಚುಕ್ಕಿನ ಆ ಬಡ ಬಡ ಓಡಿಸ್ಕೊಂಡ್ ಹೊಂಟಾರ. ಓಕೆ, ಬರ್ರಿ, ಸಿಗ್ತೇನಂತ ನಿಮ್ಗ. ಹ್ಮ್ ಅಲ್ಲಿ ಹಾಯ್ ಹಾಯ್ ಪಪ್ಪ, ಪ್ರೀತಮ್. ನೋಡ್ರಿ, ಅವ್ರಿಗೆ ಬಾಳ ಇಷ್ಟ ಆಗ್ಬಿಟ್ಟೈತಿ ಅವ್ರಿಗೆ, ಯಾಕಂದ್ರ ಅವ್ರೊಬ್ರ ಮಾಡಿ ಹಾಕ್ತಾರ, ನಾವ್ ಮಾಡಾಕಿಲ್ಲ. ಓಕೆ, ಬರ್ರಿ, ಆಮೇಲೆ ಸಿಗ್ತೇನಂತ ನಾ ನಿಮ್ಗ. ಜೂಮ್ ಇಟ್ರು ಒಬ್ರು ಅಲ್ಲಿ ತಲ್ಲಿದ್ರು.
Welcome back Preetham vlogs. ನೋಡ್ರಿ, ಇಲ್ಲೇ ಬಂದಾಳ ಈಗ. ಬಂದ ಅಡುಗೆ ಮಾಡಕ್ಕೆ ರೆಡಿ ಮಾಡತ್ತಾಳ. ಏನೇನು ತಯಾರನೆ ನಡೆದೈತಿ, ಬಟ್ not show. ಇಲ್ಲದಾಳ ಮೇಡಮ್ ಅವರು, ಇಲ್ಲದಾರ ನಮ್ಮ ಚಿಂಟು ಬಾಬಾ ಅವರು. ಇಲ್ಲಿ ನೋಡ್ರಿ ಮೇಡಮ್ ಅವ್ರದ್ದು ನೋಡ್ರಿ ಗೆಟಪ್ ಅಂತೇಳಿ. ನಮ್ದು ಈಗ ಈ ಕಡೆ ಮಿರರ್ ಕಡೆಗೆ ಟರ್ನ್ ಮಾಡಿದೆ ಅಂದ್ರೆ ನಮ್ದು ಗೆಟಪ್ ತೋರ್ ಕಾಣಿಸ್ತೈತಿ, ಬೇಡ ಬಟ್ ಅದಕ್ಕೆ. ನೋಡ್ರಿ ಇಲ್ಲಿ ಅಲ್ಲಿಂದ ಬಂದ್ಲ, ಬಂದ್ ಕ್ಯಾರ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಖಾರ ಚೆಲ್ಲಿಲ್ಲ. ಮತ್ತು ತಿರ್ಗಾ ಈಗ ಡಬ್ಬಿಗೆ ಹಾಕಿಟ್ಟಾಳ. ಹ್ಞೂ
ಶಿವ ಎಲ್ಲ ತೋರಿಸಿ.
ಇಲ್ಲ
ಕಂಡತ್ ಹೇಳದ.
ನೋಡ್ರಿ ಇಲ್ಲದಾರ ನಮ್ಮ ಸರ್. ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾ ಅಂತೇಳಿ please like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಪಟ ಪಟ ನನ್ನ ವಿಡಿಯೋಸ್ಗಳಿಗೆ ನಿಮ್ಮ ಒಂದು ಲೈಕ್ ಇರಲಿ, ಹಾಗೆ ಸಬ್ಸ್ಕ್ರೈಬ್ ಆಗುತ್ತೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಹಂಗೆ ಇನ್ನೊಂದು ಏನಪ್ಪ ಅಂತಂದ್ರೆ ನಾನು ಈ ವಿಡಿಯೋದಾಗ ಹೇಳೋದು ಏನಪ್ಪ ಅಂತಂದ್ರೆ ನಿಮ್ಗೆ ಈ ವಿಡಿಯೋದ ಪೇಮೆಂಟು ಸ್ವಲ್ಪ ಡಿಲೇ ಆಗಾಕತ್ತೈತಿ. ಪ್ಲೀಸ್ ನಿಮ್ಮ ಸಪೋರ್ಟು ಬೇಕು. ಯಾಕೋ ಈ ಚಾನಲ್ದು ತುಂಬ ಅಂದರೆ ತುಂಬ ಆಯಿತು ಡಿಲೇ ಆಗೈತಿ. ಪ್ಲೀಸ್ ನಿಮ್ಮ ಸಪೋರ್ಟ್, ನೀವು ಸಪೋರ್ಟ್ ಮಾಡಿದರೆ ಈ ಒಂದು ಪೇಮೆಂಟ್ ನಮಗೆ ಬರ್ತೈತಿ ಇದರಿಂದ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಮಾಡಿರಿ. ಇದೇ ಥರ ಈಗ ಹಿಂದೆ ಯಾವ ಥರ ಪ್ರೀತಿನ ತೋರಿಸಿದ್ರಿ ಅದೇ ಥರ ಪ್ರೀತಿನ ತೋರಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಞೂ ಹಾಗೇ ನಿಮ್ಮಲ್ಲಿ ನಾನು ಸಾರಿ ಕೂಡ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ನಾನು ಮೊದಲು ಯಾವ ಥರ ನಾನು ವಿಡಿಯೋ ಹಾಕ್ತಿದ್ದೆ, ಈಗ ವಿಡಿಯೋಸ್ಗಳು ಬರ್ತಾ ಇಲ್ಲ. ಅದಕ್ಕೋಸ್ಕರ ನಿಮಗೆ ಸಾರಿ. ನಾನು ಇನ್ನು ಮುಂದೆ ಅದನ್ನು ಸರಿಪಡಿಸ್ಕೊಂಡು ಸರಿಪಡಿಸ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ಲೀಸ್ ಹಿಂದೆ ನನಗೆ ಯಾವ ಥರ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ಥರ ಈಗಲೂ ಇನ್ನು ಮುಂದೆನೂ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಯಾಕಪ್ಪ ಅಂತಂದರೆ ಅವಳು ಕೆಲಸಕ್ಕೆ ಹೋಗಿ ಬರೋದ್ರೊಳಗೆ ಸ್ವಲ್ಪ ತುಂಬ ಲೇಟಾಗಿತ್ತು. ಹಾಗಾಗ್ಬಿಟ್ಟು please like, share and subscribe to my channel ಅಂತ ಮತ್ತೊಮ್ಮೆ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.